ಹಲೋ, ನಮಸ್ಕಾರ. ಇವಾಗ ಡೇ ಬಂದು ಹನ್ನೆರಡು. ಇವಾಗ ಎಲ್ಲಿದಂದರೆ ನರಗುಂದದಲ್ಲಿದ್ದೀನಿ. ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟರ್ ಇದೆ ನಮ್ಮ ನೆಕ್ಸ್ಟ್ ಜಿಲ್ಲೆ ಇರುವ ಆ, ಬಾಗಲಕೋಟೆಗೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆವಿ ಗಾಳಿ ಅಂತ. ಏನು ಮಾಡೋದು, ಹೆವಿ ಗಾಳಿ ಇದೆ. ಯಾಕಂದರೆ ಗಾಳಿ ಬರ್ತಾ ಇದೆ, ತಳ್ಕೊಂಡೋಗ್ತಿದೆ ಗಾಡಿನ, ಅಷ್ಟು ಗೊತ್ತಿಲ್ಲ. ಫುಲ್ ಬಾಡಿ ಅಂತೂ ತುಂಬಾ ತುಂಬಾ ಪೇನು. ಇದು ರೈಟ್ ಸೈಡ್ ಕಾಲು ಇದೆ ಅಂತ ತುಂಬ ಪೇನ್ ಅದು. ಆ, ಒಂಥರ ಬೆಂಡ್ ಮಾಡೋಕ್ಕಾಯ್ತಲ್ಲ, ಆ ಥರ ಪೇನ್ ಆಯ್ತಿದೆ. ಚಿಪ್ಪಿದೆಯಲ್ಲ, ಆ, ಕಾಲಿನ ಚಿಪ್ಪು, ಆ, ಅಲ್ಲಿ ತುಂಬ ಪೇನ್ ಆಯ್ತಿದೆ. ನೋಡೋದು ಮುಂದೆ ಬಾಗಲಕೋಟೆ ಹೋಟೆಲ್ ಹಾಸ್ಪಿಟ್ಲ್ ಇದೆ, ಹಾಸ್ಪಿಟ್ಲಿಗೆ ತೋರಿಸ್ಬಿಡೋಣ. ನಮ್ಮ ಸೈಕಲ್ ರೆಡಿಯಾಗಿದೆ. ಈಗ ಸಮಯ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗಿದೆ. ಹೋಗುವ ನೋಡೋ, ಗಾಳಿ ಅಂತೂ ಹೆವಿ ಹೆವಿ ಗಾಳಿ. ಹೋಗುವ ನಮಗೆ. ಇವಾಗ ಬಂದು ಇಲ್ಲೇ ಸ್ಟಾರ್ಟ್ ಮಾಡುವ. ನೋಡಿ, ಫುಲ್ ಕತ್ತಲೆ ಇದೆ, ಆ, ಮಳೆ ಬರೋ ಒಂದು ಕ್ಲೈಮೇಟ್ ಇದೆ ಮತ್ತು ಹೆವಿ ಗಾಳಿ. ಲೆಫ್ಟಿಗೆ ತೆಗಿಬೇಕು. ಗಾಳಿ ಗುರು, ಹೆವಿ ಗಾಳಿ. ಇಲ್ಲಿ ಈ ಥರ ಗಾಳಿ ಅಂದರೆ ನಿನ್ನೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆವಿ ಗಾಳಿ ಅಂತೆ. ನ್ಯೂಸ್ ನೋಡಿದವ್ರಿಗೆ ಗೊತ್ತು. ಆ, ಇವತ್ತು ಡೇಟ್ ಬಂದ್ಬಿಟ್ಟು ಇಪ್ಪತ್ತಾರು, ಇಪ್ಪತ್ತೈದಲ್ಲಿ ನನ್ನ ಹೆವಿ ಗಾಳಿ. ಏನಾಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ಕಂಪ್ಲೀಟ್ ಮಾಡಿದ್ರೆ ನನಗೆ ಬೇರೆ ಆ ಕಡೆ ಆ ಕಡೆ ಏನೋ ಮೂವ್ ಆಗಲ್ಲ. ಬಾಗಲಕೋಟೆ ಜಿಲ್ಲೆ ಕಂಪ್ಲೀಟ್ ಮಾಡಿಲ್ಲ ಅಂದರೆ ರಿಸ್ಕ್ ಆಗ್ಬಿಡ್ತದೆ. ಒಂದು ಹೋಟ್ಲ್ ಐತೆ ನೋಡ, ಹೋಗ್ಬೇಕು. ಇವಾಗ ಬಂದು ಸ್ಟಾರ್ಟ್ ಮಾಡುವ. ಇವಾಗ ನಾಷ್ಟ ಮಾಡಿ ಆಯಿತು, ಸ್ವಲ್ಪ ಸಮಾಧಾನ ಆಯಿತು. ಏನು ಸ್ವಲ್ಪ ಗಾಳಿ ಕಮ್ಮಿ ಆಗಿದೆ. ಕ್ಲೈಮೇಟು ಕ್ಲೈಮೇಟು ವೆದರು ನಮಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ ದೇವರು. ಬೇರೆ ಬಿಸಿಲಾಗ್ಬಿಟ್ಟು ಇವಾಗ ಹೋಗೋಕೆ ಆಯ್ತಿದ್ದಲ್ಲ, ಮಳೆ ಬರಂಗಿದೆ. ಬಂದ್ಬಿಟ್ಟು ಇಲ್ಲಿಂದ ಐವತ್ಮೂರು ಕಿಲೋಮೀಟ್ರ್ ಇದೆ. ಆ, ಗಂಟೆ ಬಂದ್ಬಿಟ್ಟು ಹತ್ತು ಗಂಟೆ ಆಯಿತು. ಸ್ವಲ್ಪ ಅಲ್ಲಿ ಸ್ಟಾಪ್ ಮಾಡುವ. ಸದ್ಯಕ್ಕೀಗ ಬಿಸಿಲಿಲ್ಲ, ಒಳ್ಳೆ ಕ್ಲೈಮೇಟ್ ಮಾತ್ರ. ಆ, ಗಾಳಿ ಒಂಚೂರು ಇದೆ, ಅದೇ ಒಂದು ಹೆದ್ರಿಕೆ. ಗಾಳಿ ಬಂದುಬಿಟ್ರೆ ಈ ಥರ ಮೀಡಿಯಮ್ ಆಗಿರಲಿ, ಹೆವಿ ಆಗಿದ್ಬಿಟ್ರೆ ಕಷ್ಟ. ಕೊಡಗಣ.
ನಾನು ಮಾತಾಡ್ಸಕ್ಕೆ ನಾ ಅಲ್ಲಿ ಮಠ ಹೊಂಟಿದ್ದೆ.
ಹೌದಾ?
ಯಾವ ಹೊಂಟಿರಿ?
ನಾನು ಈಗ ಬಾಗಲಕೋಟೆ.
ಬಾಗಲಕೋಟೆ ಹೋಗಿ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳು. ಎಷ್ಟು ದಿವಸ ಅದ ನನಗೆ?
ಇವಾಗ ಹನ್ನೆರಡು ದಿನ ಆಯಿತು.
ಹನ್ನೆರಡು ದಿವಸ ಆಯ್ತು.
ಹ್ಞೂ.
ನೀರು ತುಂಬಾ ಆ ಕಡೆ ಸರ್. ನನ್ನ ಸಣ್ಣ ಗಾಡಿ ಕ್ಯಾಂಟ್ರಿ ಇತ್ತವಾಗ.
ಹಾಂ, ಎಲ್ಲಿಂದ ನೀವು ಕರ್ಕೊಂಡೋಗಿದ್ದು ಡಾಕ್ಟರ್ ಬಾನು?
ತುಮಕೂರಿಂದ ಚಿತ್ರದುರ್ಗ ಮ- ಚಿತ್ರದುರ್ಗ ಮಾಡ ಕರ್ಕೊಂಡೋಗಿದ್ ನಾನು.
ಚಿತ್ರದುರ್ಗ. ವಿಡಿಯೋ ವಿಡಿಯೋ ಮಾಡಿದ್ದೆ ನಾನು ಅದರಲ್ಲಿ.
ಏನ್ ಮಾಡಿನ ಬಿಟ್ಟು ನಾವು ಗೊತ್ತಿಲ್ಲ, ಆದ್ರೆ ಅವ್ನಿಗೆ ನನಗೆ ಒಮ್ಮೆ ಕರ್ಕೊಂಡೋಗಿನ ಅವನ್ನ.
ಹಾಂ, ವಾ.
ಅವನು ಹಿಂಗ್ ಹಿಡ್ಕೊಂಡ್ ಕೇಸ್ ನಿಂತ ಅಲ್ಲಿ ತುಮಕೂರು ಟೋಲಿಗೆ ನಿಂತಿದ್ರು ಅವರು.
ಹಾಂ ಹಾಂ ಹಾಂ
ಹತ್ತಿಸ್ಕೊಂಡ ಅವ್ರು ಏನ್ ಮಾಡ್ಯಾರ ಬಿಟ್ರ ನಾನು ನೋಡಿಲ್ಲ. ಆದ್ರೆ ನನ್ನ ಗಾಡಿ ಅದೇ ನೆಲಮಂಗ್ಲ ಪಾಸಿಂಗ್ ಕೆ ಐವತ್ತೆರಡು A four double zero two ಗಾಡಿ ಇತ್ತು ನಂದು.
ನೋಡಿ, ಡಾಕ್ಟರ್ ಭುವನ ಕರ್ಕೊಂಡು. ಹ್ಞೂ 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 ಹ್ಞೂ
ಆ ಗಾಡಿಯಾಗೇನೆ ಕರ್ಕೊಂಡು ಹೋಗಿದ್ದೆ ನಾನು ಅವ್ರನ್ನ. ಅವರು ಅವ್ನ್ ಕರ್ಕೊಂಡು ಹೋಗಿನಂತ ಆಮ್ಯಾಗ ಫ್ಲಾಶ್ ಆತ್ ನಾನು ಅವೆಲ್ಲ ಅವ್ರ ವಿಡಿಯೋಗಳು ನೋಡಿ ಕೇಸಿ.
ಡಾಕ್ಟರ್ ಭುವ ಅಂತ.
ಹಾ, ಅವ್ರೇ ಮಾಡ್ಯಾರ ಬಿಟ್ಟಾರ ಗೊತ್ತಿಲ್ಲ. ಆದ್ರೆ
ಹಾಂ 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 ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರೇಶ್ ಅಂತನ.
ರುದ್ರೇಶ್ ಅಂತ.
ಕಟ್ ಮಾಡಲಿ?
ಹ್ಞೂ, ಕಟ್ ಮಾಡ್ದೆ ಹ್ಞೂ, ಆಗಿದೆ.
ಕಟ್ ಮಾಡಿ ಬೇಡ. ಆಯ್ತು.
ಹೋಯ್ತಾ ಹೋಯ್ತಾ ಇನ್ನು ಬೆಟ್ಟ ಹತ್ಬೇಕಂತ. ಇವಾಗ ಇಲ್ಲಿಂದನೂ ಪುನಃ ಮಳೆ ಸಿಕ್ಬಿಡ್ತು. ಆ, ಗಾಡಿ ಇಲ್ಲಿ ಹಾಕಿದ್ದೀನಿ. ಅಯ್ಯೋ, ಈ ಥರ ಬಿಟ್ರೆ ಲೇಟ್ ಆಗ್ಬಿಡ್ತದೆ. ಇವಾಗಲೇ ಹನ್ನೆರಡು ಗಂಟೆ ಆಗ್ಬಿಡ್ತು. ಇನ್ನು ನಲ್ವತ್ತು ಕಿಲೋಮೀಟ್ರ್ ಇದೆ, ನಲ್ವತ್ತು ನಲ್ವತ್ತೊಂದು ಕಿಲೋಮೀಟ್ರ್ ಇದೆ ಇಲ್ಲಿಂದ ಬಾಗಲಕೋಟೆಗೆ. ಹಾಗೆ ಅಪ್ಪ ಆಯ್ತಾ, ಅಪ್ಪ ಅಂದ್ಬಿಟ್ರೆ ತಲ್ಬೇಕು, ಮೆಟ್ಟಕ್ಕಾಗಲ್ಲ. ಈ ಎಮ್ ಟಿ ಬಿ ತಗೊಂಡ್ಬಿಟ್ಟು ತುಂಬ ಕಷ್ಟಪಡ್ತಿದ್ದೀನಿ ನಾನು. ಮೆಟ್ಟಕ್ಕೂ ಆಯ್ತಿಲ್ಲ. ಇವಾಗ ಬಂದ್ಬಿಟ್ಟು ಮಳೆ ಬರಂಗಿದೆ, ಆ, ಅದಕ್ಕೆ ಇಲ್ಲಿ ಬಂದು ಸ್ಟಾಪ್ ಮಾಡಿದ್ದೀನಿ. ಅಬ್ಬಾ, ಒಂದು ಟೈರ್ ಶಾಪ್ ಇದೆ ಅಲ್ಲಿ, ಟೈರ್ ಶಾಪ್ ಹತ್ರ ಸೈಕಲ್ನ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ನೋಡು, ಇನ್ನು ಮುಂದೆ ಬಿಟ್ಟು ಏನೋ ಸಿಕ್ಕಿಬಿಟ್ರೆ ಕಷ್ಟ ಆಗ್ಬಿಡ್ತದೆ ಮಳೆ. ಮತ್ತು ಮೊನ್ನೆ ನಮ್ಗೆ ಧಾರವಾಡದಾಗ ಹಂಗೆ ಆಗ್ಬಿಡ್ತದೆ. ಹೆವಿ ಗಾಳಿ ಅಂದರೆ ಹೆವಿ ಗಾಳಿಲಿ. ಇವಾಗ ಬಂದುಬಿಟ್ಟು ಇಬ್ಬರು ಇಲ್ಲಿ ಊಟ ಮಾಡೋಣ ಅಂತ ಕರ್ಕೊಂಬಂದಿದ್ದಾರೆ. ಬಂತಲ್ಲ, ಓಕೆ. ಇಲ್ಲಿಂದ ಅಪ್ಪ ಸಿಕ್ಬಿಡ್ತು. ಆ, ಸ್ವಲ್ಪ ತಲೋಣ ಇಲ್ಲಿಂದ. ಬಾಗಲಕೋಟೆಗೆ ಎಂಟ್ರಿ ಆಗ್ಬಿಟ್ರೆ ಫುಲ್ ಗಾಳಿ ಬಂದ್ಬಿಡ್ತು. ಸೈಕಲ್ ಎಷ್ಟು ಮಾಡಿದ್ರೆ ಮುಂದಕ್ಕೆ ಹೋಯ್ತಾನೆ ಇಲ್ಲ. ಅಲ್ಲಿ ಒಂದು ಸ್ಕೂಲ್ ಐತೆ, ಹೋಗಿ ನೋಡುವ ಅಲ್ಲೇ ಸ್ಕೂಲಿಗೆ. ಹಾಂ ಹಾಂ ಹಾಂ
ನೋಡ.
ಹಾಕಿದ್ರಿ.
ಪಟ ಪಟ ಸೆಲ್ಲಿ ಒಂದ್ ಕಡೆ ಮೂಲಿ ಕುಂದ್ರ ಹವಾ ಆಗಲ್ಲ ನೋಡ್ರಿ, ಚೆನ್ನಾಗ್ ಬರ್ಲಿ.
ಜಿಲ್ಲೆಯ ಉಳಿಗೇರಿ ಗ್ರಾಮದಲ್ಲಿ ನಾವು ಮರ ನಟ್ಟಿದ್ವಿ. ಆಗ ನಮ್ಮ ಬಾಗಲಕೋಟೆಯು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಸರಿ, ನಾವು ಹೋಗಲಾ? ಲೇಟ್ ಆಯ್ತು ನನಗೆ ಹೋಗ್ಬಿಟ್ಟು ನನಗೆ ಅಲ್ಲಿ ಪ್ರಶಾಂತ್ ನಾಕ್. ಹ್ಞೂ ನಿಮ್ಮ ಹಾಂ ಕೊಡುವಂತ.
ಪ್ರಶಾಂತ್ ಕೊಡುವ.
ಅವಾಗ ಇಲ್ಲಿಂದ ಒಂದು ಮೂವತ್ತಾರು ಕಿಲೋಮೀಟ್ರ್ ಇದೆ ಬೆಳಿಗ್ಗೆ ಅಂತ ಒಂದು ಪ್ಲೇಸ್ ಇದೆ. ಆ, ಇಲ್ಲಿಂದ ಮೂವತ್ತೊಂದು ಕಿಲೋಮೀಟ್ರ್ ಇದೆ. ಆಗ ಈಗ ಸಮಯ ಬಂದ್ಬಿಟ್ಟು ಮೂರುವರೆ. ಆಗ ನಮಗೆ ಅಲ್ಲಿ ಹೋಗಿಟ್ಟು ಸ್ಟೇ ಮಾಡುವ. ಅಲ್ಲಿ ಸುಮಾರು ಪೆಟ್ರೋಲ್ ಬಂಕ್ ಇದೆ ಅಂತ ಕಾಣ್ತದೆ, ಒಂದು ಎರಡು ಮೂರು ಇದೆ. ಆ, ಅಲ್ಲಿ ಹೋಗ್ಬಿಟ್ಟು ನಾವು ಸ್ಟೇ ಮಾಡುವ. ಆಗ ನಮ್ಮದು ಬಾಗಲಕೋಟೆ ಜಿಲ್ಲೆ ಕಂಪ್ಲೀಟ್ ಆಯಿತು. ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಇದೆ. ಆ, ಅಲ್ಲಿ ಹೋಗ್ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆಗೋಣ. ಆ, ಅಲ್ಲಿ ಒಂದು ಎರಡು ಮೂರು ಪೆಟ್ರೋಲ್ ಬಂಕ್ ಇದೆ, ಎಲ್ಲಾದ್ರೂ ಒಂದು ಸಿಗುತ್ತೆ. ಅಲ್ಲಿ ಸ್ಟೇ ಆಗ್ಬಿಟ್ಟು ನಾವು ಬೆಳಿಗ್ಗೆ ನಮ್ಮ ಬಿಜಾಪುರ ಡಿಸ್ಟಿಕ್ಕಿಗೆ, ನಮ್ಮ ಹದಿಮೂರನೇ ಜಿಲ್ಲೆ ಆಗಿರೋ ಬಿಜಾಪುರ ಡಿಸ್ಟಿಕ್ಗೆ ಅಲ್ಲಿಗೆ ಬೆಳಿಗ್ಗೆ ಹೋಗೋಣ. ಇಲ್ಲಾಂದರೆ ಕಷ್ಟ ಆಗ್ಬಿಡ್ತದೆ. ಯಾಕೆಂದರೆ ಇಲ್ಲಿಂದ ಆ, ನಾವು ಅಲ್ಲಿ ಆ ಹೋಗೋ ಪ್ಲೇಸ್ ಇಲ್ಲಿಂದನೇ ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಇದೆ. ಆಗ ಒಂದು ಮೂವತ್ತು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ರೆ ಬೆಳಿಗ್ಗೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ ಅದಕ್ಕೆ.
ನಾವು
ಗಪ್ರ ಕೈ ಎಲ್ಲಾರು ಬಂದ. ಓಕೆ, ಹೋಗಿ ಬನ್ನಿ sir.
Okay okay thank you sir, thank you sir.
ಒಳ್ಳೇದಾಗಲಿ, good Luck.
ನಿಮ್ಮ ಸಪೋರ್ಟಿಗೆ ಏನು ಹೇಳೋಕ್ಕಾಯ್ತಿಲ್ಲ ಸರ್.
ಜೈ ಶ್ರೀರಾಮ್.
ಹಾಂ, ಜೈ ಶ್ರೀರಾಮ್. ಬಾಗಲಕೋಟೆ ಜಿಲ್ಲೆಯಿಂದ ಅವರು ರಾಜಕೀಯದಲ್ಲಿರುವಂಥವರಂತೆ. ಆ, ತುಂಬ ಒಳ್ಳೆ ಆ, ಮಾತುಗಳೆಲ್ಲ ಹೇಳಿದ್ರು ಅವರು. ಮತ್ತು ಸ್ವಲ್ಪ ಸಪೋರ್ಟ್ ಮಾಡಿದ್ರು ಅವರು ದುಡ್ಡು ಕೊಟ್ಬಿಟ್ಟು. ಊಟದ ವ್ಯವಸ್ಥೆ ಆಗಲಿ, ಒಳ್ಳೆ ಫ್ರೂಟ್ಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟರು. ಬೇಡ ಅಂದರು ಕೊಟ್ಟರು ಕೈಲಿ. ಇಲ್ಲ, ಅಟ್ಲೀಸ್ಟ್ ಅದು ನಾಷ್ಟ ಅದನ್ನು ಮಾಡು ಅಂದ್ರು ಅವರು. ಏನು ಮಾಡಲಿ?
ಬ್ಯಾಡ್ರಿ, ನಮ್ದು ಯಾಕೆ ಅಲ್ಲಿ ಅವ್ರ ದೊಡ್ಡರ
ಅದೇನು ಬೇಡ್ರಿ. ಅಯ್ಯೋ
ಎದಕ್ಕರ ಬರ್ತ ಹೆಲ್ಪ್ ಆಗತ್ತೆ.
ಪಾಪ ಅವರು ಅವ್ರ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ರು. ಅವ್ರ ಅಮ್ಮನಲ್ಲಿ ಇಳಿಸ್ಬಿಟ್ಟು ನನ್ನ ಜೊತೆ ಬಂದಿದ್ದಾರೆ. ಅವರಲ್ಲಿ ಮಡಿಕೇರಿಯಲ್ಲಿ ಕೆಲಸ ಮಾಡ್ತಾರಂತೆ. ನೀ ಎಲ್ಲಿಂದ ಬಂದಿ ಬಂದಿ ಅಂತ ಕೇಳಿದ್ರು ಫಸ್ಟು. ನೀ ಎಲ್ಲಿಂದ ಬಂದಿ ಅಂತ ಫಸ್ಟ್ ಕೇಳಿದ್ರು. ಮಡಿಕೇರಿ ಅಂತ ಸೋಕಾಗ್ಬಿಟ್ರು ಅವ್ರು. ಮಡಿಕೇರಿಯಿಂದ ಇಲ್ಲೇ ಬಂದಿದೆಪ್ಪ ಅಂತ. ನಿಂಗೆ ಏನಾದ್ರು ಒಂದು ಕೊಡಿಸ್ಬೇಕು ನೀನು ಯಾವ್ದಾರ ಬೇಡ, ಮುಂದೆ ಹೋಗ್ಬಿಡ್ತೀನಿ ನಾನು, ಮುಂದೆ ಪೆಟ್ರೋಲ್ ಬಂಕ್ ಸ್ಟೇ ಆಗ್ಬಿಡ್ತೀನಿ, ಅಲ್ಲಿಂದ ತಿನ್ಕೊಂಡ್ಬಿಡ್ತೀನಿ ಅಂದ್ರೆ ಬಿಡಲೇ ಇಲ್ಲ. ಏನೋ ತಿನ್ಬೇಕು ನೀನು, ಏನೋ ತಿನ್ಬೇಕು, ನನಗೆ ಏನೋ ಕೊಡಿಸ್ಬೇಕು, ಇಲ್ಲ ಮನೆ ಬಂದು ಸ್ಟೇ ಆಗು ಅಂದ್ರು. ಅವ್ರ ಮನೇಲಿ ಬಂದು ಸ್ಟೇ ಆಗೋದ್ರು. ನಾ ಬೇಡ, ಇಲ್ಲ, ನನಗೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಅಲ್ಲಿ ಸ್ಟೇ ಆಗ್ಬೇಕು, ನಾಳೆ ನನಗೆ ಕಿಲೋಮೀಟ್ರ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಕಿಲೋಮೀಟ್ರ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಅಂದ ಅವರು ಸರಿ, ಅವ್ರು ಏನಾರ ಕೊಡಿಸ್ಬೇಕು, ಏನಾರ ಕೊಡಿಸ್ಬೇಕು ಅಂತ ಅಲ್ಲಿ ಕರ್ಕೊಂಬಂದ್ಬಿಟ್ಟು ಕೊಡಿಸ್ಬಿಟ್ರು ಅವರು.
ಇನ್ನು ಬಂದ್ಬಿಟ್ಟು ಇನ್ನು ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಇದೆ. ಆ, ಸಮಯ ಬಂದ್ಬಿಟ್ಟು ಐದು ಇಪ್ಪತ್ತಾಯಿತು. ಅಲ್ಲೂ ಮುಂದೆ ಹೋಗ್ಬಿಟ್ಟು ಯಾವುದೋ ಪೆಟ್ರೋಲ್ ಬಂಕ್ ಇದ್ದರೆ ಸ್ಟೇ ಆಗೋಣ. ರೂಲ್ಸ್ ಅಂತೂ ಸಖತ್ ಟಯರ್ಡ್ ಆಗ್ಬಿಡ್ತು. ಅವ್ರಿಗೆ ಸ್ವಲ್ಪ ಏನೋ ತಿಂಡಿ ಗಿಂಡಿ ಮಾಡಿಸಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ. ಆ, ಮುಂದೆ ಹೋಗ್ಬಿಟ್ಟು ಆ, ಯಾವುದೋ ಪೆಟ್ರೋಲ್ ಬಂಕಲ್ಲಿ ಸ್ಟೇ ತಗೊಳ್ಳೋಣ.
ಇವಾಗ ಬಂದ್ಬಿಟ್ಟು ಬಿಳಗಿ ರಿಲಯನ್ಸ್ ಎಂಬ ಪೆಟ್ರೋಲ್ ಬಂಕಲ್ಲಿ ಸ್ಟೇ ಸಿಕ್ಬಿಡುತ್ತೆ ನಮಗೆ. ಟೆಂಟನ್ನ ನಾವು ಆ ಮೂಲೆಗೆ ಹಾಕಿದ್ದೀನಿ. ಫಸ್ಟ್ ಟೈಮ್ ಇದು ಈ ಥರ ಬ್ಯಾಕ್ ಸೈಡಲ್ಲಿ ಟೆಂಟನ್ನ ಹಾಕಿದ್ದೀನಿ. ನಮ್ಮ ಟೆಂಟನ್ನ ಎಲ್ಲ ಹಾಕಿದ್ದೀನಿ. ಇಲ್ಲಿ ಬ್ಯಾಕ್ ಸೈಡಲ್ಲಿ ಹಾಕು ಅಂದರು. ಫ್ರಂಟ್ ಸೈಡು ಸುಮಾರು ಲಾರಿಗಳು ಬರುತ್ತೆ, ಅದಕ್ಕೆ ಇಲ್ಲಿ ತಗೊಂಬಂದು ಇಲ್ಲಿ ಹಾಕಿದ್ದೀನಿ. ಓಕೆ ಗೈಸ್, ನಾವೀಗ ಸೇಫ್ ಆಗಿದ್ದೀವಿ. ಆಗ ಮುಂದಿನ ಸಿಕ್ಕೋ ತನಕ ಆ, ಎಲ್ಲರಿಗೂ ಬಾಯ್ ಬಾಯ್.